ಪಕ್ಷದ ಕಾರ್ಯಕರ್ತರಿಗೆ ಜಿಲ್ಲೆಯಲ್ಲಿ ಅತ್ಯಂತ ಸಂತೋಷದಿಂದ ಈ ಒಂದು ವಿಜೃಂಭಣೆಯನ್ನ ಆಚರಿಸ್ಲಕತ್ತಿದೇವಪ್ಪ. ಇದು ಬಹಳ ನಿಜವಾಗಿ ಇದು ಒಂದು ಪಕ್ಷಕ್ಕೆ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಇದು ಒಂದು ಶಕ್ತಿ ಅಂತ ಹೇಳಿ ನಾನು ಭಾವಿಸ್ಕೋತಿದ್ದೀನಿ. ಆ ಬಿಹಾರಿನಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಮತ್ತು ನಾಯಕರ ಒಂದ ಒಂದು ಹೋರಾಟದಿಂದ ಈ ಪಕ್ಷ ಸಂಪೂರ್ಣವಾದಂಥ ಜಯವನ್ನ ಗಳಿಸದ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಏನ್ ಇದೀಗ ಮುಂದಿನ ನಿರ್ಧಾರ ದಿಕ್ಸೂಚಿ ಆಗತ್ತಾ ಅಥವಾ ಯಾಕಂದ್ರೆ ಮುಂದೆ ತಮಿಳುನಾಡು
ಕರ್ನಾಟಕದ ನೋಡಿ, ಇಲ್ಲಿ ಇಲ್ಲಿ ಏ- ಏನ್ ಏನ್ರಿ ಆಗ್ತ ಆಗ್ತದ ಅಂತ ಹೇಳ್ತೀನಿ. ಅಲ್ರಿ, ಸತ್ತಾರ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅನ್ನೋದು ದೇಶದಲ್ಲೇ ಸತ್ತದ, ಇನ್ನು ಉಳಿತದ ಇದು? ಇವ್ರೆಂತ ಬಲಿಷ್ಠವಾಗಿರ್ಲಿ, ಇವ್ರು ತಿಳ್ಕೊಂಡಾರ ಅಷ್ಟೇ. ಆದ್ರ ನೋಡ್ರಿ, ಭಾಳ ಜನರಿಗೆ ಗೊತ್ತಿಲ್ಲ, ಒಂದು ಸಮಾಜ ಒಬ್ಬ ವ್ಯಕ್ತಿಯಿಂದ ರಾಜಕಾರಣ ಆಗಲ್ಲ, ಆಗೋದಿಲ್ಲ.
ಹೇಳ್ರಿ ನೀವು ರೆಕಾರ್ಡ್.
ಇವ್ರು ಇವರು ತಿಳ್ಕೊಂಡಾರ ಅಷ್ಟೇ. ಒಂದು ಸಮಾಜ ಒಬ್ಬ ವ್ಯಕ್ತಿಯಿಂದ ರಾಜಕಾರಣ ಆಗೋದಿಲ್ಲ. ರಮೇಶ್ ಜಿಗಜಿಣಗಿ ಎಷ್ಟೇ ಬಲಿಷ್ಠನಾಗಿರ್ಬೇಕು, ಸಮಾಜ ಬಲಿಷ್ಠ ಆಗಿರ್ಬೇಕು, ಆದ್ರೆ ಅದರಿಂದ ಏನೂ ಸಾಧನೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಬಹಳ ಜನರಿಗೆ ಪಾ ರಾಜಕಾರಣದಲ್ಲಿ ಕಡಿಮೆ ಅದ, ಗೊತ್ತಿಲ್ಲ. ಅದಕ್ಕೆ ಇವ್ರು ತಿಳ್ಕೊಂಡಾರ ಅಷ್ಟೇ. ಸಿದ್ದರಾಮಯ್ಯನವರು ದೊಡ್ಡ ಸಮಾಜದ ದೊಡ್ಡ ಮನುಷ್ಯ ಅದಾನ, ಆ, ಅವ್ರು ಮತ್ತ ಪಕ್ಷ ಕಟ್ತಾನ, ಪಕ್ಷ ಬರ್ತದ ಅನ್ನೋದು ಇದು ಖಂಡಿತ ತಲೆನ್ ತೆಗೀರಿ. ಯಾವ ಕಾರಣಕ್ಕೂ ಮುಂದಿನ ಚುನಾವಣೆಯಲ್ಲಿ ನಾಳೆನೇ ಆಗ್ಲಿ, ಇದು ಸತ್ತರೂ ಕೂಡ ಕಾಂಗ್ರೆಸ್ ಇಲ್ಲಿ ಬರ್ಲಕ್ ಸಾಧ್ಯ ಇಲ್ಲ. ಇಡೀ ದೇಶದಲ್ಲೇ ನೆಲ ಕಚ್ಚದ, ಕರ್ನಾಟಕದಲ್ಲಿ ಕೂಡ ನೆಲ ಕಚ್ಚಲಕ್ಕೆ ಯಾವ ಸಂದೇಹನೂ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತೇನಪ್ಪ.
ಸರ್ ಈಗ
ಅವನು ಪಪ್ಪು ಪಪ್ಪು ಅವನು ಅವನೇನ್ ಅವನೇನ್ ನಾಯಕ ಏನ್ರಿ ಅವನು? ಅವನು ಅವನ ಬಟ್ಟಿ ಮೇಲೆ ಗೊತ್ತಾಗೋದಿಲ್ಲ ಅವನ ನಾಯಕನೋ ಏನ್ ಅನ್ನೋದು. ನಾ ಹೇಳಿದಿನಲ್ಲ ಬೇಕಾದ ಸಲ, ಸಣ್ಣ ಹುಡುಗರಿಗತ್ಲೆ ಬಟ್ಟಿ ಪಟ್ಟಿ ತೋರಿಸ್ಕೊಂಡು ಪಾರ್ಲಿಮೆಂಟ್ನಾಗ ಅಡ್ಡಾಡ್ತಾನ, ಅವನೇ ನಾಯಕ ಏನ್ರಿ ಅವನು? ನಾಯಕ ಆಗ್ಲಿಕ್ಕೆ ಅಯೋಗ್ಯ ಅದಾನ ಅಂತಕ್ಕಂಥ ಮಾತು ನಾ ಹೇಳ್ತೀನಿ.
ಸರ್ ಈಗ.